ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಕೊಡ್ತೀನಿ brother key hole RH-9820. ಅದರಲ್ಲಿ ಸ್ಟಾರ್ಟಿಂಗು ಸ್ವಿಚ್ ಬರಲ್ಲ ಅಂತ ತುಂಬ ಜನ ಒದ್ದಾಡ್ತಾರೆ, ಸ್ಟಾರ್ಟಿಂಗ್ ನೀಡ್ಲು ಸ್ವಿಚ್ ಬರಲ್ಲ ಅಂತ. ಅದು ಪ್ರೋಗ್ರಾಮಲ್ಲಿ ಯಾವ ಥರ ಸ್ಟಾರ್ಟಿಂಗ್ ನೀಡ್ಲು ಸೆಟ್ ಮಾಡೋದು ಅಂತ ಈ ವಿಡಿಯೋದಲ್ಲಿ. ಓಕೆ, ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಏನೋ ಡೌಟ್ ಇದ್ದರೆ ಕಮೆಂಟ್ಸ್ ಮಾಡಿ, ಹೊಸಬ್ರ ಇದ್ದರೆ ಬೇಗ ಸಬ್ಸ್ಕ್ರೈಬ್ ಆಗಿ ಹೊಸ ಹೊಸ ವೀಡಿಯೋಗಳನ್ನ ನಿಮಗೋಸ್ಕರ ಅಪ್ಡೇಟ್ ಮಾಡ್ತೀನಿ. ಕಲಿಯೋರು ಮಾತ್ರ ತುಂಬ ಯೂಸ್ಫುಲ್ ಆಗುತ್ತೆ. ಓಕೆ, ಬನ್ನಿ ಸ್ಟಾರ್ಟ್ ಮಾಡೋಣ. ಒಂದು ಮಿಷಿನ್ ರನ್ ಮಾಡಿಬಿಡ್ತೀನಿ. ನೋಡ್ಬೋದು, ಕರೆಕ್ಟಾಗಿ ಎಂಡಿಂಗ್ ಅಲ್ಲೇ ಸ್ಟಾರ್ಟ್ ಆಗುತ್ತೆ, ಯಾವುದೇ ಕಾರಣಕ್ಕೂ ಒಂದೇ ಬರ್ತಾಯಿಲ್ಲ. ನೀಟಾಗಿ ಅಬ್ಸರ್ವ್ ಮಾಡಿ, ಇಳಿದಕ್ಷಣ ಜಿಗ್ಜಾಗ್ ಮೂವ್ ಆಗುತ್ತೆ. ನಿಮಗೆ ಸ್ಟಾರ್ಟಿಂಗ್ ನೀಡ್ಲು ಇಲ್ಲ ಕಂಡಮ್ ಸ್ವಿಚ್ ಅಂತಾರೆ ಇದಕ್ಕೆ, ಇಲ್ಲಾಂದರೆ ರಫಿಂಗು ಅಂತಾರೆ ಕೆಲವರು. ಸ್ಟಾರ್ಟಿಂಗು ಒಂದೊಂದು ನೀಡ್ಲು ಬರಲ್ಲ ಸ್ವಿಚ್ಚು, ಅದು ಯಾವ ಥರ ಪ್ರೋಗ್ರಾಮ್ ಸೆಟ್ ಮಾಡಿ, ಮತ್ತು ಎಂಡಿಂಗು ಲಾಕ್ ಓಪನ್ ಆಗ್ದಂಗೆ ಎಂಡಿಂಗು ಕೂಡ ಎರಡು ನೀಡ್ಲು ಎಕ್ಸ್ಟ್ರಾ ಸೆಟ್ ಮಾಡ್ಬೋದು. ಓಕೆ, ಇವಾಗ ಪ್ರೋಗ್ರಾಮಲ್ಲಿ ಹೇಳ್ಕೊಡ್ತೀನಿ ನಾನು ಯಾವ ಥರ ಅಂತ. ಪ್ರೋಗ್ರಾಮ್ಗೆ ಹೋಗಿ ಪ್ರೋಗ್ರಾಮ್ ನಂಬರು 19. ಓಕೆ, ಇಲ್ಲ ನಮಗೆ ಮ್ಯಾಕ್ಸಿಮಮ್ ಇದು ಹೋಗೋದು 4 ನೀಡ್ಲು ಅಷ್ಟೇ ಹೋಗೋದು, ಅದ್ರ ಮೇಲೆ ಹೋಗಲ್ಲ. ನಿಮಗೆ 4 ನೀಡ್ಲು ಸ್ಟಾರ್ಟಿಂಗು ಒಂದೇ ಹೊಡೆದು ಆಮೇಲೆ ಮುಂದಕ್ಕೆ ಕ್ಯೂಲ್ ರನ್ ಆಗುತ್ತೆ. ಓಕೆ, 19ರಲ್ಲಿ ಎಂಟರ್ ಕೊಡ್ತೀನಿ ನೋಡಿ. ಈಗ ಎಂಟರ್, ತಿರ್ಗಿ ಆಟೋಗೆ ಬರ್ತೀನಿ. ಇವಾಗ ಮಿಷಿನ್ ರನ್ ಮಾಡ್ತೀನಿ, ಕಾಣ್ತಾ ಇರ್ಬೋದು. ಈಗ ನೋಡಿ, ಅಬ್ಸರ್ವ್ ಮಾಡಿ ಡೀಪಾಗಿ, ನಿಮಗೆ ಗೊತ್ತಾಗುತ್ತೆ. ಒಂದೇ ಅಥವಾ 4 ನೀಡ್ಲು ರನ್ ಆಗುತ್ತೆ, ಆಮೇಲೆ ಮಿಷಿನ್ ಮೂವ್ ಆಗುತ್ತೆ. ನೋಡ್ತಾ ಇದೆಯಲ್ಲ, ಯಾರಿಗೆ ತುಂಬ ಸ್ಟಾರ್ಟಿಂಗ್ ಸ್ವಿಚ್ ಪ್ರಾಬ್ಲಮ್ ಕೊಡ್ತಾ ಅಂದರೆ ಇದನ್ನ ಒಂದು ಸ್ವಲ್ಪ ಸೆಟ್ ಮಾಡಿಕೊಂಡ್ರೆ ತುಂಬ ಯೂಸ್ಫುಲ್ ಆಗುತ್ತೆ ನಿಮಗೆ. ಎಂಡಿಂಗು ಅಷ್ಟೇ, ಎಂಡಿಂಗು ನಮಗೆ ಕೀವಲ್ಲಿ ಓಪನ್ ಆಗ್ತೈತೆ, ಒಂದೆರಡು ನೀಡ್ಲು ಅಲ್ಲೂ ಜಾಸ್ತಿ ಲಾಕ್ ಬೇಕು, ಒಂದೆರಡು ನೀಡ್ಲು ನನಗೆ ಒಂದೇ ಥರ ಹೊಡಿಬೇಕು ಅಂತ ಹೇಳಿದ್ರೆ ಅದು ಕೂಡ ಇದೆ. ಪ್ರೋಗ್ರಾಮ್ ಬನ್ನಿ, ನಾವೆಲ್ಲ 19ರಲ್ಲಿ ಸ್ಟಾರ್ಟಿಂಗ್ ಇತ್ತಲ್ಲ, ಅದನ್ನ 20ಕ್ಕೆ ಹೋಗಿ, 20ರಲ್ಲಿ 0 ಇದೆ, ಅದು ಎಷ್ಟು ನೀಡ್ಲು ನಿಮಗೆ ಲಾಕಿಂಗ್ ಬೇಕು ಅಂತ ಎಕ್ಸ್ಟ್ರಾ 1 2 3, 3 ನೀಡ್ಲು ಎಂಟರ್ ಮಾಡ್ಕೊಳ್ಳಿ. ಓಕೆ, 3 ನೀಡ್ಲು ಆದಮೇಲೆ ಎಂಟರ್, 20ಲೇ ಬ್ಯಾಕು. ಇವಾಗ ಮಿಷಿನ್ನ ರನ್ ಮಾಡೋಣ. ಸರಿ, ಆಟೋಗೆ ಹೋಗಿಲ್ಲ, ಎಂಟರ್ ಆದಮೇಲೆ ಆಟೋ. ಇವಾಗ ನೋಡ್ಬೋದು. ಇವಾಗ ನೋಡಿ, ಸ್ಟಾರ್ಟಿಂಗ್ ಕೂಡ 4 ನೀಡ್ಲು ಹೋಗುತ್ತೆ, ಎಂಡಿಂಗು 3 ನೀಡ್ಲು ಬರುತ್ತೆ ನೋಡಿ ಈಗ. ಓಕೆ, ಎಂಡಿಂಗು ನಿಮ್ಮ 3 ನೀಡ್ಲು ಲಾಕ್ ಎಕ್ಸ್ಟ್ರಾ ಬರುತ್ತೆ. ಎಂಡಿಂಗ್ ಲಾಕ್ ಬೇಕು ಅಂದ್ರೆ, ಸ್ಟಾರ್ಟಿಂಗ್ ಬೇಕು ಅಂದ್ರೆ ಸ್ಟಾರ್ಟಿಂಗ್ ಇಟ್ಕೋಬೋದು, ಎಂಡಿಂಗು ಎಂಡಿಂಗ್ ಇಟ್ಕೋಬೋದು. ಓಕೆ, ಈಗ ನನಗೆ ಅದು ಬೇಡ, ನಂಗೆ ಗಂಟೆ ಏನೋ ಬರುತ್ತೆ, ಅದು ದಪ್ಪ ಕಾಣಿಸುತ್ತೆ ಅಂದರೆ ಅದನ್ನ ರಿಮೂವ್ ಮಾಡಿ. 20ರಲ್ಲಿ 0 ಮಾಮೂಲಿ ಸ್ಟ್ಯಾಂಡರ್ಡ್, ತಿರ್ಗಿ 19ರಲ್ಲೂ 0 ಮಾಡಿಬಿಡಿ ಸ್ಟ್ಯಾಂಡರ್ಡು. ನಮಗೆ ಸ್ಟಾರ್ಟಿಂಗ್ ಸ್ವಿಚ್ ಬರ್ತಲ್ಲ ಅಂದರೆ 19ರಲ್ಲಿ ಜಾಸ್ತಿ ಮಾಡ್ಕೊಳ್ಳಿ, ಎಂಡಿಂಗ್ ನಂಗೆ ಲಾಕ್ ಬೇಕು ಅಂದರೆ 20ರಲ್ಲಿ ಮಾಡಿ. ನಾನು ಹೇಳ್ಕೊಟ್ಟಿರೋ ಮಾಹಿತಿ ಇಷ್ಟ ಆಗಿರೋ ಲೈಕ್ ಮಾಡಿ.